ಎಲ್ಲರಿಗೂ ನಮಸ್ಕಾರ. ದ್ವಿತೀಯ PUC ವಿದ್ಯಾರ್ಥಿಗಳ ಕನ್ನಡದ ಮೊದಲ ಪದ್ಯ ಕದಡಿದ ಸಲಿಲಂ ತಿಳಿವಂದದೆ ಕಾವ್ಯಭಾಗದ ಮುಂದುವರೆದಂತಹ ವಿವರಣೆ. ಅಂತೂ ಮನದೊಳಗೆದ ಕಾರುಣ್ಯರಸಮೆ ಸೀತೆಯೊಳಾದ ಅನುರಕ್ತೆಯಂ ಕರ್ಜಿ ಕಳೆವುದು ಸ್ವಭಾವ ಪರಿಣಿತಿಯೋಳ್ ನಿಂದು ಸ್ವಕೀಯಾಪ್ತ ಪುರುಷ ಪರಿಷಜ್ಜನಕ್ಕಿಂತೆಂದಂ. ಅಂದರೆ ಕರುಣೆ ಹುಟ್ಟಿದೆ ಸೀತೆಯ ಮೇಲೆ. ಆಕೆಯ ಒಂದು ಪರಿಸ್ಥಿತಿಯನ್ನು ಕಂಡಂತಹ ರಾವಣನಿಗೆ ಸೀತೆಯ ಮೇಲೆ ಕರುಣೆ ಹುಟ್ಟಿದೆ. ಮೋಹದ ಪರದೆ ಮಾಯವಾಗಿ ಆಕೆಯ ಮೇಲೆ ಮಮಕಾರ ಹುಟ್ಟಿದೆ, ಮೋಹ ಕಳೆದಿದೆ ಅಂತಕ್ಕಂಥದ್ದು. ಈ ರೀತಿಯಾಗಿ ಸೀತೆಯ ಮೇಲೆ ಕರುಣೆಯನ್ನು ವ್ಯಕ್ತಪಡಿಸ್ತಾ ರಾವಣ ಅಲ್ಲಿ ನೆರೆದಿರ್ತಕ್ಕಂತಹ ಗಣ ಸಮುದಾಯಕ್ಕೆ ಹೇಳ್ತಾ ಇದ್ದಾನೆ ನೋಡಿ. ಸ್ವಭಾವತಃ ಮಾನವೀಯ ಗುಣಗಳನ್ನು ಧರಿಸಿ ನಿಂತು ತನ್ನ ಆಪ್ತ ವರ್ಗದವರಿಗೂ ಸಜ್ಜನರಿಗೂ ಕೂಡ ಈ ರೀತಿಯಾಗಿ ಹೇಳ್ದ ಅಂತ. ಅಂದರೆ ಮುಂದಿನ ಭಾಗದಲ್ಲಿ ನೋಡಿ ಅವನು ಏನು ಹೇಳ್ತಾನೆ ಅನ್ನುವಂಥದ್ದು. ಗುಣ ಪರಿಪಾಲನಾರ್ಥಮೆನಗಂ ಬಗೆದೋಳ್ ಎರೆದಳ್ ಇಲ್ಲ ದಿವ್ಯ ಭೂಷಣವಸನಾಂಗ ರಾಗಮಮನ್ ಒಲ್ಲದೆ ಖೇಚರ ರಾಜಲಕ್ಷ್ಮಿಯಂ ತೃಣಸಮನಾಗೆ ಭಾವಿಸಿದಳ್ ಈ ಸತಿಯುಂ ಮೊದಲಾಗೆ ಪೌರುಷ ಪ್ರಣಯಿಯನ್ ಎಂತಪೇಕ್ಷಿಸುವೆನೆ ಗುಣಹಾನಿಯನ್ ಎನ್ನ ಪಾಪದಿಂ. ಅಂದರೆ ಗುಣ ಪರಿಪಾಲನೆಯಾದಂತಹ ಸೀತೆ ಇವನಿಗೆ ಕೆಟ್ಟದ್ದನ್ನು ಬಯಸಲಿಲ್ಲ. ಅದು ತನ್ನ ಪತಿ ಶ್ರೀರಾಮ ಮತ್ತು ಲಕ್ಷ್ಮಣಗೆ ತೊಂದರೆಯನ್ನು ಕೊಡಬೇಡ ಅಂತ ಹೇಳಿ ಆಕೆ ಪರಿಪರಿಯಾಗಿ ಬೇಡ್ಕೊಂಡಿರ್ತಕ್ಕಂಥದ್ದು. ಜೊತೆಗೆ ಇವನ ಸೌಷ್ಟಾಂಗ ಸೌಂದರ್ಯವನ್ನು ನೋಡಿದ ಮೇಲೂ ಕೂಡ ಆತನನ್ನು ತೃಣಕ್ಕೆ ಸಮಾನವಾಗಿ ಆಕೆ ನೋಡ್ತಾಳೆ. ಅಂದರೆ ತನ್ನ ಗಂಡನೇ ಅವಳಿಗೆ ದೈವವಾಗಿದ್ದ, ಬೇರೆ ಯಾವ ಪುರುಷನು ಕೂಡ ಆಕೆಯನ್ನು ಮೋಹಗೊಳಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು, ಅಂದರೆ ಆಕೆಯ ವ್ಯಕ್ತಿತ್ವ ಎಷ್ಟು ಘನವಾಗಿತ್ತು ಅನ್ನುವಂಥದ್ದನ್ನು ಹೇಳೋ ಪ್ರಯತ್ನವನ್ನು ಕವಿ ಇಲ್ಲಿ ಮಾಡಿದ್ದಾರೆ ಅಂತಕ್ಕಂಥದ್ದು. ತನ್ನಲ್ಲಿರುವಂತಹ ಶ್ರೇಷ್ಠವಾದ ಆಭರಣ ಆಗಲಿ, ವಸ್ತ್ರಗಳಾಗಲಿ, ಅಂದರೆ ರಾವಣನ ಸೌಂದರ್ಯದ ಬಗ್ಗೆ ಹೇಳ್ತಾ ಇದ್ದಾರೆ. ದೇಹ ಸೌಂದರ್ಯವನ್ನು ಕೂಡ ಆಕೆ ಬಯಸಲಿಲ್ಲ. ಜೊತೆಗೆ ಆತನ ಸಿರಿ ಸಂಪತ್ತೆಲ್ಲವನ್ನು ಕೂಡ ಧಿಕ್ಕರಿಸ್ತಾಳೆ ಅವಳು ತನ್ನ ರಾಮನಿಗಾಗಿ ಅನ್ನುವಂಥದ್ದು ಈ ಒಂದು ಪದ್ಯ ಭಾಗದಲ್ಲಿ ರಾವಣನಿಂದಲೇ ಹೇಳಿಸುವ ಪ್ರಯತ್ನವನ್ನು ಕವಿ ಮಾಡಿದ್ದಾರೆ ಈ ಒಂದು ಕಾವ್ಯ ಭಾಗದಲ್ಲಿ ಅಂತಕ್ಕಂಥದ್ದು.
ರಾಜ್ಯದ ಸಂಪತ್ತನ್ನು ಹುಲ್ಲಿಗೆ ಸಮಾನ ಅಂತ ಹೇಳಿ ಆಕೆ ಭಾವಿಸ್ತಾಳೆ. ಹೀಗಿರುವಾಗ ತನ್ನ ಪೌರುಷದಿಂದ ಪ್ರಣಯ ಸುಖವನ್ನು ಅನುಭವಿಸಲು ಸಾಧ್ಯವೇ? ಈ ಕೆಟ್ಟ ಗುಣವು ನಾನು ಮಾಡಿದ ಪಾಪದ ಫಲವಾಗಿ ಬಂದಿದೆ ಅಂತ ಹೇಳಿ ರಾವಣ ತನ್ನ ವ್ಯಕ್ತಿತ್ವಕ್ಕೆ ಶೋಭೆ ತರುವಂಥ ಕೆಲಸವನ್ನು ನಾನು ಮಾಡಲಿಲ್ಲ ಅನ್ನುವಂಥದ್ದನ್ನು ತನ್ನಷ್ಟಕ್ಕೆ ತಾನೇ ತನ್ನ ವ್ಯಕ್ತಿತ್ವವನ್ನು ಯಾಕೆ ಇದು ಹೀಗಾಯಿತು ಅನ್ನುವಂಥದ್ರ ಪರಿತಾಪವನ್ನು, ಪಶ್ಚಾತ್ತಾಪವನ್ನು ಪಡ್ತಾ ಇದ್ದಾನೆ ಈ ಒಂದು ಪದ್ಯಭಾಗದಲ್ಲಿ. ಇವರಂ ಪ್ರಾಣಪ್ರಿಯರಂ ನೆವಮಿಲ್ಲದೆ ಕರ್ಮವಶಮೇ ನೆವಮೆನೆ ಕಂದರ್ಪ ವಿಮೋಹದಿಂದ ಅಗಲ್ಚಿದೆನ್ ಅವಿವೇಕಿಯೇನ್ ಎನ್ನ ಕುಲದ ಪೆಂಪಳಿವಿನ್ ಎನಗಂ. ಅಂದರೆ ನೋಡಿ, ಸೀತೆ ರಾಮರು ಪ್ರಾಣಪ್ರಿಯರೆಂದು ತಿಳಿದ ಮೇಲೂ ಕೂಡ ಕರ್ಮವಶದ ನೆಪದಿಂದ ಕಾಮಮೋಹಿತನಾಗಿರ್ತಕ್ಕಂತಹ ರಾವಣ ವಿನಾಶದ ಅಂಚಿಗೆ ತಲುಪುವಂತಹ ಕೆಲಸವನ್ನು ಮಾಡಿದಾನೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ ಈ ಒಂದು ಪದ್ಯಭಾಗದಲ್ಲಿ. ತನ್ನ ಅವಿವೇಕದಿಂದ ಅತ್ಯಂತ ಪ್ರೀತಿಯಿಂದ ಇರುವಂತಹ ಆ ಎರಡು ಜೀವಗಳನ್ನು, ರಾಮ ಮತ್ತು ಸೀತೆಯನ್ನು ಅಗಲಿಸಿದ ಪಾಪದ ಕೆಲಸವನ್ನು ನಾನು ಮಾಡಿದ್ದೀನಿ. ಯಾಕೆ ಮಾಡಿದೆ ಅಂದರೆ ಅದನ್ನು ತನ್ನ ಕೆಟ್ಟ ಮನಸ್ಥಿತಿಯಿಂದ ಅಲ್ಲ, ಅದು ಸಮಯದ ವಿಧಿಯ ಸಂಕಷ್ಟಕ್ಕೆ ಒಳಗಾಗಿ ಅನ್ನುವಂಥದ್ದನ್ನು ಆರಂಭದಲ್ಲೇ ಹೇಳಿರ್ತಕ್ಕಂಥದ್ದು ಕವಿ. ಅವಿವೇಕಿಯಾದ ನನ್ನಿಂದ, ಅಂದರೆ ರಾವಣನಿಂದ ತನ್ನ ಕುಲಕ್ಕೆ, ನನ್ನ ಕುಲದ ಹಿರಿಮೆಯನ್ನು ಅಳಿಸಿ ಹಾಕುವ ಕೆಲಸವನ್ನು ನಾನು ಮಾಡಿದೆ ಅನ್ನುವಂಥ ಪಶ್ಚಾತ್ತಾಪದ ಭಾವ ಅವನಲ್ಲಿ ಕಾಣ್ತಾ ಇದೆ. ರಾಮನಿನಗಲ್ಚಿ ತಂದಾನ್ ಈ ಮಾನಿನಿಯ ಗಿನಿತು ದುಃಖಮಂ ಪುಟ್ಟಿಸಿದೆಂ ಕಾಮ ವ್ಯಾಮೋಹದಿನ್ ಆ ಶಾಖಮಂ ಪುದಿಯೇ ದುರ್ಯಶಃ ಪಟಹರವಂ. ಅಂದರೆ ರಾಮನಿಂದ ತನ್ನ ಪ್ರೀತಿ ಪಾತ್ರಳಾದ ಸೀತೆಯನ್ನು ಅಗಲಿಸಿದ್ದ ಅಲ್ಲದೆ ಅಗಲುವಂತೆ ಮಾಡಿ ಸೀತೆಯನ್ನು ಅಪಹರಿಸಿ ತಂದು ಬಹಳಷ್ಟು ದುಃಖವನ್ನು ನೀಡಿದಾನೆ ಈ ರಾವಣ ತಾನೇ ಹೇಳ್ತಾ ಇದ್ದಾನೆ ನೋಡಿ. ಅಷ್ಟು ಪ್ರೀತಿ ಪಾತ್ರರಾದ ಈ ಎರಡು ಜೀವಗಳನ್ನು ದೂರ ಮಾಡಿದ್ದಲ್ದಲೆ ಸೀತೆಯನ್ನು ಅಪಹರಿಸಿ ತಂದು ತುಂಬ ದುಃಖವನ್ನು ನೀಡಿದ್ದೀನಿ. ಕಾಮ ವ್ಯಾಮೋಹದಿಂದ ಪ್ರತಿದಿನ ಕುದಿಯುತ್ತಾ ಕೆಟ್ಟ ಶಬ್ದಗಳಿಂದ ಘರ್ಜಿಸಿ ಆಕೆಯನ್ನು ಹಿಂಸಿಸಿದ್ದೀನಿ ಅನ್ನೋದನ್ನು ನೆನಪಿಸ್ಕೊಂಡು ಆತನೇ ಕೊರಗ್ತಾ ಇದ್ದಾರೆ. ತಾನು ಎಷ್ಟು ತಪ್ಪನ್ನು ಮಾಡಿದೆ, ಎಷ್ಟು ಪಾಪದ ಕೆಲಸವನ್ನು ಮಾಡಿದೆ ಅನ್ನುವಂತಹ ಮನೋಭಾವವನ್ನು ಆತ ಇಲ್ಲಿ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು.
ಎನಗೆ ವಿಭೀಷಣಂ ಹಿತಮನ್ ಆದರದಿಂದಮೇ ಪೇಳೆ ಕೇಳದ ತನನನ್ ವಿನೀತನೆನ್ ಗಜರೆ ಘರ್ಜಿಸಿ ಬೈದನು ಜಾತನಂ ವಿನೀತನನ್ ಅರೆಯಟ್ಟಿ ದುರ್ವ್ಯಸನಿಯೇಂ ಕಳೆದೆಂ ವ್ಯಸನಾಭಿಭೂತನ ಅವನು ಅನುರಾಗವೇಗದೆ ಹಿತಾಹಿತ ಚಿಂತೆಯನೇಕೆ ಮಾಡುವಂ. ಅಂದರೆ ವಿಭೀಷಣ ತನ್ನ ಹಿತವನ್ನು ಬಯಸಿ ಪ್ರೀತಿಯಿಂದ ತನಗೆ ಬುದ್ಧಿ ಹೇಳಿದ್ದ ರಾವಣನಿಗೆ, ಸಹೋದರನಿಗೆ ಹೇಳಿದ್ದ ಅವನು ವಿಭೀಷಣ, ನೀನು ಮಾಡ್ತಾ ಇರ್ತಕ್ಕಂಥ ಈ ಕಾರ್ಯ ತಪ್ಪು ಅನ್ನುವಂಥದ್ದನ್ನು. ಅದನ್ನು ಕೂಡ ಆತ ಕಿವಿಗೆ ಹಾಕ್ಕೊಂಡಿರಲಿಲ್ಲ ನೋಡಿ. ಇದನ್ನು ಕೇಳದೆ ನಾನು ಅಂದರೆ ರಾವಣ ಸೌಜನ್ಯವಂತನಾದ ಒಡ ಹುಟ್ಟಿದವನನ್ನು ದೂರ ಮಾಡಿಕೊಂಡಿದ್ದ. ಕೆಟ್ಟ ಚಟವುಳ್ಳ ನನಗೆ ಪ್ರೀತಿಯನ್ನು ಏಕೆ ತೋರಬೇಕು, ನನ್ನ ಹಿತವನ್ನು ಏಕೆ ಬಯಸುತ್ತಿರುವನು, ರಾಜನಾದವನು ಹೀಗೆ ನಡೆದುಕೊಂಡನಲ್ಲ ಎಂದು ಚಿಂತಿಸಿದನು. ಅಂದರೆ ರಾವಣನ ಅಭಿಪ್ರಾಯ ಇದು ನೋಡಿ. ಅಷ್ಟು ಪ್ರೀತಿಯಿಂದ ಹಿತವಾಗಿ ಬುದ್ಧಿಯನ್ನು ಹೇಳ್ತಾನೆ, ಬೇಡ ಸಹೋದರ, ಇದನ್ನು ಮಾಡಬೇಡ, ನಿನಗಿದು ನಿನ್ನ ವ್ಯಕ್ತಿತ್ವಕ್ಕೆ ಶೋಭೆ ತರುವಂಥ ಕೆಲಸವನ್ನು ನೀನು ಮಾಡ್ತಾ ಇಲ್ಲ, ಬೇಡ ಅಂತ ಹೇಳಿದಾಗ ರಾವಣ ತನ್ನ ಸಹೋದರನ್ನೇ ದೂರ ಇಟ್ಬಿಟ್ಟು ವಿಭೀಷಣನನ್ನು ದೂರ ಮಾಡ್ಕೊಳ್ತಾನೆ. ಅವನಿಗೆ ದ್ವೇಷವನ್ನು ಸಾಧಿಸೋದಕ್ಕೆ ಹೋಗ್ತಾನೆ. ಅದು ಈಗ ಆತನಿಗೆ ನೆನಪಾಗ್ತಾ ಇದೆ, ಎಂಥ ಒಂದು ಕ್ಷಣದ ಮೋಹ ನನ್ನನ್ನು ಯಾವ ಮಟ್ಟಕ್ಕೆ ತಂದು ನಿಲ್ಲಿಸಿದೆ ಇವತ್ತು ಅನ್ನುವಂಥ ಪಶ್ಚಾತ್ತಾಪ ಅವನಲ್ಲಿ ಉಂಟಾಗಿದೆ. ಜಸದಳವಂ ಪರಾಭವದ ಪತ್ತುಗೆಯಂ ದೊರೆವೆತ್ತ ತಮ್ಮ ಮಾನಸಿಕೆಯ ಕೇಡನ್ ಉನ್ನತಿಯ ಬನ್ನುಮನ್ ಅನ್ಯಭವನಾಬುದ್ಧಮಂ ಅಪ್ಪ ಸುಗತಿಯಂ ಸುಹೃಜ್ಜನದ ಬೇವಸಮಂ ಜನತಾಪವಾದಮಂ ಬೆಸನ್ ಈಗಳಾರುತ್ತಮ ಉತ್ತಮ ಎತ್ತಲ್ ಅರೆವರ್ ವಿಷಯಾಸವಮತ್ತ ಚೇತಸರ್. ನೋಡಿ, ಈ ಒಂದು ಪದ್ಯಭಾಗ ನಮಗೇನು ಹೇಳೋ ಪ್ರಯತ್ನ ಮಾಡ್ತಾ ಇದೆ ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ಹೇಗಿರಬೇಕು ಒಬ್ಬ ರಾಜನಾದವನಿಗೆ ಅಥವಾ ಒಬ್ಬ ದೊರೆ, ಒಬ್ಬ ನಾಯಕನಾದವನಿಗೆ ಅಂದರೆ, ಯಶಸ್ಸು ನಾಶವಾದರೂ, ತನ್ನ ಸಂಪತ್ತೆಲ್ಲ ನಾಶವಾದರೂ ಕೂಡ ತನ್ನ ಮನುಷ್ಯತ್ವಕ್ಕೆ ಕೇಡನ್ನು ಉಂಟಾಗುವ ರೀತಿಯಲ್ಲಿ ಇರಬಾರ್ದು. ಉನ್ನತಿಗೆ, ತನ್ನ ವ್ಯಕ್ತಿತ್ವದ ಉನ್ನತಿಗೆ ಭಂಗ ತರದಂತೆ ತನ್ನ ಸನ್ನಡತೆಯಿಂದ ಆ ಒಂದು ಧರ್ಮ ಮಾರ್ಗದಲ್ಲಿಯೇ ಬದುಕಬೇಕು ಅನ್ನುವಂಥದ್ದನ್ನು ಈ ಒಂದು ಪದ್ಯಭಾಗ ನಮಗೆ ಹೇಳುವ ಪ್ರಯತ್ನವನ್ನು ಮಾಡ್ತಾ ಇದೆ. ಸಹೃದಯಿ ಜನಗಳ ದುಃಖವನ್ನು ತೊಲಗಿಸುವಂತಹ ವ್ಯಕ್ತಿತ್ವ ಇರಬೇಕು, ಜನಗಳ ಸಮಸ್ಯೆಯನ್ನು ನಿವಾರಿಸುವಂಥದ್ದಾಗಿರಬೇಕು. ತನ್ನ ಇಂದ್ರಿಯ ಸುಖಗಳನ್ನು ಅಥವಾ ಮೋಹವನ್ನು, ಬಯಕೆಗಳನ್ನು ಆತ ತನ್ನ ಹಿಡಿತದಲ್ಲಿ ಇಟ್ಕೊಳ್ಳುವಂತಹ ವ್ಯಕ್ತಿತ್ವ, ಶಕ್ತಿ, ಸಂಯಮ ಇರಬೇಕು ಅನ್ನುವಂಥದ್ದನ್ನು ಈ ಒಂದು ಪದ್ಯಭಾಗ ಎಷ್ಟು ನೀಟಾಗಿ ಹೇಳ್ಕೊಡ್ತಾ ಇದೆ ನೋಡಿ. ಅಂದರೆ ಯಶಸ್ಸು ನಾಶವಾದರೂ ಪರವಾಗಿಲ್ಲ, ಮತ್ತೆ ಯಶಸ್ಸನ್ನು ಸಾಧಿಸಬಹುದು. ತನ್ನ ಸಂಪತ್ತು, ತನ್ನ ಏನು ತನಗೆ ಇರುವಂತಹ ಅಷ್ಟೈಶ್ವರ್ಯಗಳು ನಾಶವಾದರೂ ಮತ್ತೆ ಪಡೆದುಕೊಳ್ಳುವಂಥ ಶಕ್ತಿ ಇರುತ್ತೆ ಆ ಒಬ್ಬ ನಾಯಕನಾದವನಿಗೆ ಅಥವಾ ಒಬ್ಬ ರಾಜ ಅರಸನಾದವನಿಗೆ. ಆದರೆ ತನ್ನ ಮನುಷ್ಯತ್ವಕ್ಕೆ ಕೇಡು ಉಂಟಾಗುವ ರೀತಿಯಲ್ಲಿ ಅದನ್ನು ಕಳ್ಕೋಬಾರ್ದು ಅನ್ನುವಂಥದ್ದನ್ನು ಈ ಒಂದು ಪದ್ಯಭಾಗ ಎಷ್ಟು ನೀಟಾಗಿ ಹೇಳೋ ಪ್ರಯತ್ನವನ್ನು ಮಾಡ್ತಾ ಇದೆ ನೋಡಿ. ಎಂದು ಉದ್ವೇಗಪರನಾಗಿ ನುಡಿದಾತ ಆತ್ಮಗತದೊಳ್ ಇಂತೆಂದಂ. ನೋಡಿ, ತನ್ನ ವ್ಯಕ್ತಿತ್ವ ಬಗ್ಗೆ ತಾನೇ ಹೇಳ್ಕೊಳ್ತಾ ಇದ್ದಾನೆ ರಾವಣ. ಯಶಸ್ಸು ನಾಶವಾದರೂ ಪರವಾಗಿಲ್ಲ, ಸಂಪತ್ತು ನಾಶವಾದರೂ ಪರವಾಗಿಲ್ಲ, ಆದರೆ ಒಬ್ಬ ರಾಜ, ಒಬ್ಬ ದೊರೆ, ಒಬ್ಬ ಕ್ಷತ್ರಿಯನಾದವನು ತನ್ನ ಪ್ರಜೆಗಳಿಗಾಗಿ ತನ್ನ ಎಲ್ಲವನ್ನ ಕಳೆದುಕೊಂಡರೂ ಕೂಡ ಮನುಷ್ಯತ್ವವನ್ನು ಉಳಿಸ್ಕೊಳ್ಬೇಕು, ಅದಕ್ಕೆ ಕೇಡಾಗಬಾರ್ದು ಅನ್ನುವಂಥದ್ದು ತನ್ನ ಸ್ವಗತವಾಗಿ ತಾನೇ ಹೇಳ್ಕೊಳ್ತಾ ಕೊರಗ್ತಾ ಇದ್ದಾನೆ ಅನ್ನುವಂಥದ್ದು. ಇರದುದ್ ಈಗಳೇ ಕೊಟ್ಟೊಡೆನ್ನ ಕಡುಪುಂ ಕಟ್ಟಾಯುಮಂ ಬೀರಮುಂ ಬಿರುದುಂ ಬೀಸರಂ ಅಕ್ಕು ಊಮೊಸರಿಸಿದಂತ್ ಆಗಿ ಇರ್ಕುಂ ಅಂತಾಗದಂ ಅಂತಿರೆ ದೋರ್ಗರ್ವಮನ್ ಈರ್ವಲಂ ಪೊಗಳ್ವಿನಂ ಸೌಮಿತ್ರಿಯಂ ರಾಮನಂ ವಿರಥರ್ಮಾಡಿ ರಣಾಗ್ರದೊಳ್ ಪಿಡಿದು ತಂದಾಂ ಕೊಟ್ಟಪೆಂ ಸೀತೆಯಂ ಎಂದು ನಿಶ್ಚಯಿಸಿ ನಿಜ ನಿವಾಸಕ್ಕೆ ವಂದಂ. ನೋಡಿ, ರಾವಣನ ವ್ಯಕ್ತಿತ್ವ ಹೇಗಿದೆ ಅನ್ನೋದನ್ನು ಇಲ್ಲಿ ಹೇಳೋ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಕವಿ. ಆತ ಈಗ ಅವನಿಗೆ ತನ್ನ ತಪ್ಪಿನ ಅರಿವಾಗಿದೆ, ಸೀತೆಯನ್ನು ರಾಮನಿಗೆ ಒಪ್ಪಿಸ್ಬೇಕು ಅನ್ನುವ ತೀರ್ಮಾನಕ್ಕೆ ಬಂದಿದ್ದಾನೆ. ಆದರೆ ಸುಮ್ಮನೆ ಕೊಡೋದಿಲ್ಲ ಅವಳನ್ನು, ರಾಮನಿಗೆ ವಾಪಸ್ ಒಪ್ಸೋದಿಲ್ಲ ಅವನು, ಸಹಜವಾಗಿ ಒಪ್ಸೋದಿಲ್ಲ. ಏಕೆಂದರೆ ಒಬ್ಬ ಕ್ಷತ್ರಿಯನಿಗೆ ಯುದ್ಧ ಬೇಕು. ಅವನು ಹೇಳ್ತಾ ಇದ್ದಾನೆ ನೋಡಿ, ತನ್ನ ಇಡೀ ಕುಲಕ್ಕೆ ಅವಮಾನವಾಗುವ ರೀತಿಯಲ್ಲಿ ಅವನು ಸೋಲೊಪ್ಪೋದಕ್ಕೆ ಸಿದ್ಧ ಇಲ್ಲ. ಅವನು ಹೇಳ್ತಾ ಇದ್ದಾನೆ, ಯುದ್ಧವನ್ನು ಮಾಡ್ತೀನಿ ನಾನು, ಯುದ್ಧವನ್ನು ಮಾಡಿ ಆ ಯುದ್ಧದಲ್ಲಿ ರಾಮ ಲಕ್ಷ್ಮಣರನ್ನು ಸೋಲಿಸಿ ಅದಾದ ಮೇಲೆ ಬೇಡ ನನಗೆ ಸೀತೆಯನ್ನು ನೀನು ಕರೆದುಕೊಂಡು ಹೋಗು ಅಂದರೆ ಅವನಿಗೆ ಎಷ್ಟು ತನ್ನ ಪರಾಕ್ರಮದ ಮೇಲೆ, ತನ್ನ ಭುಜಬಲದ ಮೇಲೆ ನಂಬಿಕೆ ಇದೆ ಅಂತ ಹೇಳಿದ್ರೆ, ನಾನು ಗೆದ್ದೇ ಗೆಲ್ತೀನಿ, ಆದರೆ ಸೀತೆಯನ್ನು ನಾನು ಏನೂ ಮಾಡೋದಿಲ್ಲ, ವಾಪಸ್ ಕರ್ಕೊಂಡು ಹೋಗಪ್ಪ ನಿನ್ನ ಸತಿಯನ್ನು ಅಂತ ಹೇಳಿ ಬಿಟ್ಕೊಡ್ತೀನಿ ಅನ್ನುವಂಥ ಔದಾರ್ಯವನ್ನು ತೋರಿಸುವಂತಹ ಪ್ರಜ್ಞೆ ಇದೆ ನೋಡಿ. ರಾವಣ ಎಷ್ಟು ಅದ್ಭುತವಾಗಿ ಹೇಳ್ತಾ ಇದ್ದಾನೆ. ತನಗೆ ನೀಡಿರುವ, ಕೊಡಲ್ಪಟ್ಟಿರುವ ಪರಾಕ್ರಮ, ಅತ್ಯಧಿಕ ಸಾಮರ್ಥ್ಯ, ವೀರತನ, ಬಿರುದುಗಳು ವ್ಯರ್ಥವಾಗಿ ಬದಿಗೆ ಸರಿಸಿದಂತಾಗಲು ಬಿಡದೆ, ತನಗೆ ರಾವಣ ಅನ್ನುವಂತಹ ಒಂದು ವ್ಯಕ್ತಿತ್ವಕ್ಕೆ, ಸ್ಥಾನಕ್ಕೆ, ಈ ಆವತ್ತಿನ ಕಾಲಘಟ್ಟಕ್ಕೆ ಅವನ ಪ್ರಜೆಗಳಾಗಲಿ, ಅವನನ್ನು ನಂಬಿದವರಾಗಲಿ, ಅವನ್ನ ಪ್ರೀತಿಸುವವರಾಗಲಿ, ಅವನಿಗೆ ಯುದ್ಧ ವಿದ್ಯೆ ಒಲ್ದಿತ್ತಲ್ಲ ಅದಕ್ಕಾಗಲಿ ಅವಮಾನ ಮಾಡಲಿಕ್ಕೆ ಸಿದ್ಧ ಇಲ್ಲ ಅವನು. ತನಗೇನು ಬಿರುದಾವಳಿಗಳಿದೆ, ತನ್ನ ದೈಹಿಕ ಸಾಮರ್ಥ್ಯ ಏನಿದೆ, ಯುದ್ಧ ವಿದ್ಯೆಗಳೇನಿದ್ದಾವೆ, ಅವುಗಳನ್ನು ಬದಿಗೆ ಸರಿಸದೆ ಅವುಗಳನ್ನು ಸಂಪೂರ್ಣವಾಗಿ ಬಳಸ್ಕೊಂಡು ಯುದ್ಧವನ್ನು ಮಾಡಿ ತನ್ನ ವ್ಯಕ್ತಿತ್ವಕ್ಕೆ ಘನತೆಯನ್ನು ಉಳಿಸ್ಕೊಳ್ಳೋ ಪ್ರಯತ್ನವನ್ನು ಮಾಡಿ ನಂತರ ಯುದ್ಧದಲ್ಲಿ ಗೆದ್ದು ಸೀತೆಯನ್ನು ರಾಮನಿಗೆ ಕೊಟ್ಟು ಬಿಡಬೇಕು ಅನ್ನುವಂತಹ ಒಂದು ಭಾವನೆ ಅವನಲ್ಲಿ ಉಂಟಾಗಿದೆ. ತನ್ನ ಬಾಹುಬಲದಿಂದ ಎರಡು ಸೈನ್ಯಗಳು ಹೊಗಳುವಂತೆ ಯುದ್ಧ ಮಾಡಿ ಸೌಮಿತ್ರಿ ಅಂದರೆ ಲಕ್ಷ್ಮಣ ರಾಮನನ್ನು ರಣರಂಗದಲ್ಲಿ ಸೋಲಿಸಿ ಅವರ ರಥಗಳನ್ನು ನಾಶ ಮಾಡಿ ಅವರನ್ನು ಸೆರೆ ಹಿಡಿದು ತಂದು ನಂತರ ಸೀತೆಯನ್ನು ಅವರಿಗೆ ಒಪ್ಪಿಸ್ತೇನೆ ಅನ್ನುವಂತಹ ತೀರ್ಮಾನಕ್ಕೆ ರಾವಣ ಬರ್ತಾನೆ ಅನ್ನುವಲ್ಲಿಗೆ ಈ ಒಂದು ಪದ್ಯಭಾಗ ಮುಕ್ತಾಯ ಆಗ್ತಾ ಇದೆ. ಧನ್ಯವಾದಗಳು.